ನಮ್ಮ ಊರಿಗೆ ಶಾಶ್ವತ ಪರಿಹಾರ ನೀರು ಬೇಕೇ ಬೇಕು. ತಗ್ಗಿ ಗ್ರಾಮಕ್ಕೆ ಶಾಶ್ವತ ನೀರಿನ ಪರಿಹಾರ ಸಿಗಲೇಬೇಕು. ಸತತ ಇಪ್ಪತ್ತು ವರ್ಷದಿಂದ ಬರಗಾಲ, ನೀರಿನ ಬರಗಾಲದಲ್ಲಿ ತತ್ತರಿಸಿರುವ ತಗ್ಗಿ ಗ್ರಾಮಕ್ಕೆ ನೀರಿನ ಅವಶ್ಯಕತೆ ತುಂಬಾ ಇದೆ. ಬೇಕೇ ಬೇಕು, ಬೇಕೇ ಬೇಕು. ಕಲುಷಿತ ನೀರು ಕುಡಿದು ಜನರಿಗೆ ಮತ್ತು ದನಕರುಗಳಿಗೆ ಏನಾದರೂ ಏನಾದರೂ ಆದರೆ ಗ್ರಾಮ ಪಂಚಾಯತಿ ಪಿ ಡಿ ಒ ಮತ್ತು ಜಿಲ್ಲಾ ಪಂಚಾಯತಿ ಸಿಇಒ, ತಾಲೂಕ್ ಪಂಚಾಯತಿ ಇ ಅವರು ಹೊಣೆಗಾರರಾಗುವರು. ಬೇಕೇ ಬೇಕು, ಬೇಕೇ ಬೇಕು.
ಗುಳೇದಗುಡ್ಡ ತಾಲೂಕು ಪೈಕಿ ತೆಗ್ಗಿ ಗ್ರಾಮದ ಕಳೆದ ಇಪ್ಪತ್ತು ವರ್ಷಗಳಿಂದ ನೀರಿಂದು ಪ್ರಭಾವ ಹೀಗೆ ಅದು ಆಗಿಲ್ಲ. ಏನು ಆ ನೀರಿಂದು ದಾಹ ತೀ ತೀರಲಿಲ್ಲ. ಆದರೂ ಕೂಡ ಈಗ ರೈತರು ಅಂತ ಅಂತಂತಂದ್ರೆ ಏನಪ್ಪ ಅಂತಂದ್ರೆ ಆ, ಮೇಲೆ ಅಧಿಕಾರಿಗಳು ಕೂತ್ಕೊಂಡು ರೈತರು ನಾವು ಬೆನ್ನೆಲುಬು ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾರೆ. ಆದ್ರೆ ಈಗ ನಾವು ಏನು ಮಾಡ್ತೀವಿ, ರೈತರು ಬೆನ್ನೆಲುಬಪ್ಪ ಅಂತಂತಂದ್ರೆ ಈಗ ಬಸವಣ್ಣಗ ದುಡಿಯುವಂಥ ಉಳುಮೆ ಮಾಡುವಂಥ ಬಸವಣ್ಣ, ಉಳುಮೆ ಮಾಡುವಂಥ ಬಸವಣ್ಣಗೆ ಏನು ಮಾಡಬೇಕು, ನಾವು ಜ ಸ್ನಾನ ಮಾಡಿದ ನೀರನ್ನು ಆ ಬಸವಣ್ಣನಿಗೆ ಕುಡಿಸಬೇಕು ಅಂತ ಪರಿಸ್ಥಿತಿ ತೆಗ್ಗಿ ಗ್ರಾಮದೊಳಗೆ ನಡೆದಿದೆ. ಆದರೂ ಕೂಡ ಇನ್ನೂ ಎಚ್ಚೆತ್ತುಕೊಂಡಿಲ್ಲ.
ನನ್ನ ಹೆಸರು ನಿಂಗಪ್ಪ ಗಾಜಿ ಅಂತೇಳಿ, bagalkot ಜಿಲ್ಲಾ ಗುಳೇದಗುಡ್ಡ ತಾಲೂಕು ತಗ್ಗಿ ಗ್ರಾಮದ ನಿವಾಸಿಯಾಗಿದ್ದು ಮತ್ತು ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘಟನೆಯ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಕೆಲವಾರು ವರ್ಷಗಳಿಂದ ನಮ್ಮ ತಗ್ಗಿ ಗ್ರಾಮದಲ್ಲಿ ನೀರಿನ ಕೊರತೆ ತುಂಬಾ ಇದೆ. ಆದರೆ ತಗ್ಗಿ ಗ್ರಾಮಕ್ಕೆ ನೀರಿನ ಕೊರತೆ ಹೆಂಗಿದೆ ಅಂತಂದ್ರೆ, ನಮ್ಮದೇ ಆದ ಒಂದು ನಮ್ಮ ಗ್ರಾಮದಲ್ಲಿ ಸ್ವಂತ ಬೋರ್ ಇಲ್ಲ. ಎಲ್ಲ ಈಗ ಯುವರ್ ಗಮನಕ್ಕೆ ತಂದ್ರು, ಶಿವರ್ ಗಮನಕ್ಕೆ ತಂದ್ರು ಮತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಬರುವಂತ ಅಧಿಕಾರಿಗಳ ಗಮನಕ್ಕೆ ತಂದ್ರು. ಇನ್ನುವರೆಗೂ ಇಪ್ಪತ್ತು ವರ್ಷ ಆದ್ರೂ ನಮ್ಮ ತಗ್ಗಿ ಗ್ರಾಮದೊಳಗೆ ನೀರಿನ ಅಭಾವ ತಪ್ಪಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಆ ದಯಾಳಿಗಾದ ತಾವು ಜಿಲ್ಲಾ ಅಧಿಕಾರಿಗಳಿರಲಿ, ಜಿಲ್ಲಾ ಪಂಚಾಯತಿ ಸಿ ಒ ಇರಲಿ, ತಾಲೂಕ್ ಪಂಚಾಯತಿ ಇ ಒ ಇರಲಿ, ಪದೇ ಪದೇ ತಗ್ಗಿ ಗ್ರಾಮಕ್ಕೆ ಈ ರೀತಿ ಅನ್ಯಾಯ ಧೋರಣೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ತಗ್ಗಿ ಗ್ರಾಮದ ನೀರಿನ ಕರ ಮತ್ತು ಕರೆಂಟಿಂದ ಯಾವ್ದು ಅಂಕಣ ಪಟ್ಟಿ ಕಟ್ಟಿಸ್ಕೊಳ್ಳಲ್ಲ ನೀವು. ಯಾಕೆ ಈ ತಗ್ಗಿ ಜನರು ಈ ತರ ಸತಾಯಿಸ್ತಿದ್ದೀರಾ? ಇಪ್ಪತ್ತು ವರ್ಷ ಆಯ್ತು ನಮ್ಮ ಗ್ರಾಮದಲ್ಲಿ ನೀರಿನ ತೊಂದರೆ ಇದೆ. ಆ ಪಕ್ಕದಲ್ಲಿ ಬ್ಯಾಡಗುದಳ ಗ್ರಾಮದಲ್ಲಿ ಬೋರಿನ ವ್ಯವಸ್ಥೆ ಮಾಡಿದಿರಿ, ಅಲ್ಲಿ ನಿರಂತರ ಜ್ಯೋತಿ ಇಲ್ಲ, ಅಲ್ಲಿ ನಿರಂತರ ಜ್ಯೋತಿ ಇಲ್ಲ ಅಂತೇಳಿ ನಾಲ್ಕು ತಾಸು ನೀರು ಕೊಡ್ತೀರಿ. ನಮ್ಮೂರಲ್ಲಿ ಕನಿಷ್ಠ ಅಂದ್ರು ಏಳು ಎಂಟು ವಾಲ್ ಅದು. ಗ್ರಾಮ ಪಂಚಾಯತಿ ಮಟ್ಟದೊಳಗ ಅವ್ರ ಅಧಿಕಾರಿಗಳಾದವರು ಸಹಕಾರ ಕೊಟ್ರಪ್ಪ ಅಂದ್ರ ಅವ್ರಿಗೆ ಎಷ್ಟು ಸಾಧ್ಯತೆ ಅಷ್ಟು ಮಾಡ್ತಾರ. ಮೇಲ್ವರ್ಗದವರಾದವರು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಅಧಿಕಾರಿಗಳು ಇನ್ನು ಮುಂದೆ ಗಮನ ಹರಿಸಿ ನಮ್ಮ ತಗ್ಗಿ ಗ್ರಾಮದ ಆ ನೀರಿನ ಸಮಸ್ಯೆಯನ್ನು ಆದಷ್ಟು ಬೇಗನೆ ಎರಡು ಮೂರು ದಿನಗಳಲ್ಲೇ ಬಗೆಹರಿಸ್ಕೊಳ್ಳಿಕ್ಕಪ್ಪ ಅಂದ್ರ ನಮ್ಮ ಗ್ರಾಮೀಣ ಕೂಲಿಕಾರ ಸಂಘಟನೆಯ ವತಿಯಿಂದ ಸದಸ್ಯರು ಮತ್ತು ತಗ್ಗಿ ಗ್ರಾಮದ ಸರ್ವ ಸದಸ್ಯರೆಲ್ಲ ಸೇರಿ ಪಂಚಾಯತಿ ಮುತ್ತಿಗೆ ಹಾಕ್ತೀವಿ. ಪಂಚಾಯತಿಯಾಗ ಸರಿಪಡಿಸಲಪ್ಪ ತಾಲೂಕ್ ಪಂಚಾಯತಿಯನ್ನು ಕಿಲಿ ಹಾಕಿ ಮುಂದೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಮಟ್ಟಿಗೆ ನಾನು ಗ್ರಾಮೀಣ ಕೂಲಿಕಾರ ಸದಸ್ಯನಾಗಿ ಕರೆ ಕೊಡ್ತಾ ಇದ್ದೀನಿ. ಇದು ನಿಮಗೆ ಮೊದಲನೇ ಎಚ್ಚರಿಕೆ ಗಂಟೆ ಆಗಿರುತ್ತೆ. ದಯವಿಟ್ಟು ಇದನ್ನೆಲ್ಲ ಸರಿಪಡಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ನಮ್ಮ ಊರಿಗೆ ಶಾಶ್ವತ ಪರಿಹಾರ ನೀರು ಬೇಕೇ ಬೇಕು. ತಗ್ಗಿ ಗ್ರಾಮಕ್ಕೆ ಶಾಶ್ವತ ನೀರಿನ ಪರಿಹಾರ ಸಿಗಲೇಬೇಕು.
ಸತತ ಇಪ್ಪತ್ತು ವರ್ಷದಿಂದ ಬರಗಾಲ, ನೀರಿನ ಬರಗಾಲದಲ್ಲಿ ತತ್ತರಿಸಿರುವ ತಗ್ಗಿ ಗ್ರಾಮಕ್ಕೆ ನೀರಿನ ಅವಶ್ಯಕತೆ ತುಂಬಾ ಇದೆ. ಬೇಕೇ ಬೇಕು, ಬೇಕೇ ಬೇಕು. ಕಲುಷಿತ ನೀರು ಕುಡಿದು ಜನರಿಗೆ ಮತ್ತು ದನಕರುಗಳಿಗೆ ಏನಾದರೂ ಏನಾದರೂ ಆದರೆ ಗ್ರಾಮ ಪಂಚಾಯತಿ ಪಿಡಿಒ ಮತ್ತು ಜಿಲ್ಲಾ ಪಂಚಾಯತಿ ಸಿಇಒ, ತಾಲೂಕ್ ಪಂಚಾಯತಿ ಇಒ ಹೊಣೆಗಾರರಾಗುವರು. ಬೇಕೇ ಬೇಕು, ಬೇಕೇ.